ದಕ್ಷಿಣ ಎಸಿಪಿಯವರ ನೇತೃತ್ವದಲ್ಲಿ ಶಹರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಎಂಎಂ ತಹಶೀಲ್ದಾರ, ಪಿಎಸ್ಐ ಮಾರುತಿಯವರನ್ನು ಒಳಗೊಂಡ ತಂಡ ಮಾಹಿತಿ ಬಂದ ಸ್ಥಳದ ಮೇಲೆ ದಾಳಿ ಮಾಡಿ ಓರ್ವನನ್ನು ಬಂಧನ ಮಾಡಿದ್ದಾರೆ. ಬಂಧಿತ ಆರೋಪಿ ರಾಜಸ್ಥಾನ ಮೂಲದ ಓಂಪ್ರಕಾಶ್ ವೀರಮಾರಾಮ ಬಾರಮೇರ ಎಂಬಾತನಾಗಿದ್ದಾನೆ. ಬಂಧಿತನಿಂದ 85,000 ರು ಮೌಲ್ಯದ 888 ಗ್ರಾಂ ganja, 9 ಲಕ್ಷ ರು ಮೌಲ್ಯದ ಒಂದು ಕಿಯಾ ಸೋನೆಟ್ ಕಾರು, 50,000 ರು ಮೌಲ್ಯದ ಒಂದು ಐಫೋನ್, ವಿವಿಧ ಬ್ಯಾಂಕಿನ 30 ಎಟಿಎಂ ಕಾರ್ಡ್, ವಿವಿಧ ಬ್ಯಾಂಕಿನ 36 ಚೆಕ್ಬುಕ್, 4 ಪಾಸ್ಬುಕ್, 9 ಪಾನ್ ಕಾರ್ಡ್, 7 ವಿವಿಧ ರಬ್ಬರ್ ಸ್ಟಾಂಪ್, 6 ಸ್ಟಾಂಪಿಂಗ್ ಮಷಿನ್ಗಳನ್ನು ಹಾಗೂ 96,50,000 ರು ನಗದು ವಶಪಡಿಸಿಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಬಂಧಿತನಿಂದ 1,06,85,000 ರು ಮೌಲ್ಯದ ಹಣ ಹಾಗೂ ವಸ್ತುಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ರಾಜಸ್ಥಾನದಲ್ಲಿ ನಕಲಿ ಆಧಾರ್ ಕಾರ್ಡ್ ಮಾಡಿಸಿಕೊಂಡಿದ್ದ. ಈ ಮೊದಲು ಗೋವಾದಲ್ಲಿ ganja ದಂಧೆಗೆ ಇಳಿಯಲು 3 ತಿಂಗಳು ಕಾಲ ತರಬೇತಿ ಪಡೆದಿದ್ದ ಎಂದು ತಿಳಿದು ಬಂದಿದೆ. ಕೇಶವಾಪುರ ವ್ಯಾಪ್ತಿಯಲ್ಲಿ ಆತ ವಾಸವಾಗಿದ್ದು ಯಾವುದೇ ಕೆಲಸದಲ್ಲಿ ತೊಡಗಿಲ್ಲ. ಈತನ ಹಿಂದೆ ಯಾರು ಇದ್ದಾರೆ ಎಂಬುದನ್ನ ಪತ್ತೆ ಮಾಡಲಾಗುವುದು ಎಂದರು. ಇನ್ನು ಅವಳಿ ನಗರದಲ್ಲಿ ಅಧಿಕಾರ ವಹಿಸಿಕೊಂಡ ಮೇಲೆ 12ಕ್ಕೂ ಹೆಚ್ಚು ಪ್ರಮುಖ ಪ್ರಕರಣ ದಾಖಲಿಸಿ 61 ganja ಪೆಡ್ಲರ್ಗಳನ್ನು ಬಂಧಿಸಲಾಗಿದೆ. 315ಕ್ಕೂ ಹೆಚ್ಚು ganja ಸೇವಕರನ್ನು ವಶಕ್ಕೆ ಪಡೆಯಲಾಗಿದೆ. ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ಮೂಡಿಸಲಾಗುವುದು. ಜೊತೆಗೆ ಅವಳಿ ನಗರವನ್ನ ganja ಮುಕ್ತ ನಗರ ಮಾಡಲು ಪಣ ತೊಟ್ಟಿದ್ದೇವೆ ಎಂದು ತಿಳಿಸಿದರು.
888 ಗ್ರಾಮ್ಸ್ ಅಂದರೆ ಸರಿ ಸುಮಾರು 1 ಕೆಜಿ. 1 ಕೆಜಿಯನ್ನು ಯಾರೋ ಒಬ್ಬ ಕನ್ಸ್ಯೂಮರ್ ಇಟ್ಕೊಂಡಿರುವಂಥ ಸಾಧ್ಯತೆ ಕಡಿಮೆ ನಮ್ಮ ಅನುಭವದಲ್ಲಿ. ಹಾಗಾಗಿ ಇವನು ಸ್ವಲ್ಪ ಇನ್ನೂ ಇದ್ರ ಜೊತೆಗೆ ಬೇರೆ ಬೇರೆ ಕಡೆ ಮೂವ್ಮೆಂಟ್ ಮಾಡ್ಕೊಂಡು ಬಂದಿದ್ದಾನೆ. ಬೇರೆ ಬೇರೆ ಜಿಲ್ಲೆಗಳ ಕೆಲವು ತಾಲೂಕುಗಳಿಗೆ ಕೆಲವ್ರನ್ನ ಭೇಟಿ ಮಾಡುವಂಥ ಕೆಲಸ, ಮುಖ್ಯವಾಗಿ ರಾಯಚೂರು ಭಾಗಕ್ಕೆ ಹೋಗಿದ್ದಾನೆ ಅನ್ನುವಂಥದ್ದು ನಮಗೆ ಮಾಹಿತಿ ಇದೆ. ಅದೇ ರೀತಿ ಇವನು ಕಳೆದ 6 ತಿಂಗಳಿಂದ ನಮ್ಮ ಕೇಶವಾಪುರ ಲಿಮಿಟ್ಸಲ್ಲಿ ಮನೆ ಮಾಡ್ಕೊಂಡಿರೋದ್ರ ಬಗ್ಗೆ ಕೂಡ ನಮಗೆ ಮಾಹಿತಿ ಇದೆ. ಅದಕ್ಕಿಂತ ಮೊದಲು ಗೋವಾದಲ್ಲಿ ಸುಮಾರು 3-4 ತಿಂಗಳ ಕಾಲ ಇದ್ದದ್ದು ಮಾಹಿತಿ ಇದೆ. ಮತ್ತು ಕಳೆದ ಒಂದು ವರ್ಷದಲ್ಲಿ ನಮಗೆ ಸದ್ಯಕ್ಕೆ ವಿಚಾರಣೆಯಲ್ಲಿ ತಿಳಿದು ಬಂದಿರುವಂಥದ್ದು ಸಾಕಷ್ಟು ಕಡೆ ಇವನು ಓಡಾಟ ನಡೆಸಿರುವಂಥದ್ದು ಮಾಹಿತಿ ಇದೆ. ಇದರ ಹಿನ್ನೆಲೆಯಲ್ಲಿ ಇವನ ಒಂದು ಕೆಲಸದ ಮುಖಾಂತರ ಎಲ್ಲೆಲ್ಲಿ ಹೋಗ್ತಾ ಇದ್ದ ಅಲ್ಲಿ ಈ ಗಾಂಜಾವನ್ನು ಅಗತ್ಯ ಇರುವಂಥವ್ರಿಗೆ ಕೊಡ್ತಿದ್ದು ಕೂಡ ನಮಗೆ ವಿಚಾರಣೆಯಲ್ಲಿ ಕಂಡು ಬಂದಿದೆ. ಅದ್ರ ಜೊತೆಗೆ ಏನು ಇಷ್ಟು ದೊಡ್ಡ ಮೊತ್ತದ ಕ್ಯಾಶ್ ಹಣ ಸಿಕ್ಕಿದೆ, ಇದರ ಬಗ್ಗೆ ಕೂಡ ನಾವು ವಿಚಾರಣೆಯನ್ನ ನಡೆಸ್ತಾ ಇದ್ದೀವಿ. ಆದಷ್ಟು ಬೇಗ ಈ ಒಂದು ಟ್ರೇಲ್ ಏನಿದೆ ಅದು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. ಮತ್ತೆ ಇಲ್ಲಿ
96 ಲಕ್ಷ ಸರಿ.
ಪ್ರಮುಖವಾಗಿ ಒಂದು ವಿಷಯ ಇಲ್ಲಿ ನಾವು ಹೇಳಬೇಕಾಗಿರುವಂಥದ್ದು, ರಾಜಸ್ಥಾನ್ ಮೂಲದ ಒಬ್ಬ ವ್ಯಕ್ತಿ ಕಡೆಯಿಂದ ಆಧಾರ್ ಕಾರ್ಡ್ ಏನಿದೆ, ಆಧಾರ್ ಕಾರ್ಡನ್ನು fake Aadhaar card, non existent individuals ಅಥವಾ ಫೇಕ್ ಇರುವಂಥ ವ್ಯಕ್ತಿಗಳ ಹೆಸರಲ್ಲಿ ಆಧಾರ್ ಕಾರ್ಡ್ ಮಾಡಿಸ್ಕೊಳ್ಳುವಂಥದ್ದು. ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ನಂತರದಲ್ಲಿ ಹುಬ್ಬಳ್ಳಿ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಬ್ಯಾಂಕ್ ಅಕೌಂಟ್ಗಳನ್ನು ಓಪನ್ ಮಾಡಿಸುವಂಥದ್ದು.
ಬ್ಯಾಂಕ್ ಅಕೌಂಟ್ ಓಪನ್ ಆದಮೇಲೆ ಪಾನ್ ಕಾರ್ಡ್ ಮಾಡಿಸುವಂಥದ್ದು, ಆ ಪಾನ್ ಕಾರ್ಡ್ ಕೂಡ ಡೂಪ್ಲಿಕೇಶನ್ನು ಇವನೇ ತನಗೆ ಗೊತ್ತಿರುವಂಥವ್ರ ಕಡೆ ಮಾಡಿಸ್ಕೊಂಡಿರುವಂಥದ್ದು ತಿಳಿದು ಬಂದಿದೆ. ಆಮೇಲೆ ಅದರಲ್ಲಿ ಸೇವಿಂಗ್ಸ್ ಅಕೌಂಟ್ ಮತ್ತು ಕರೆಂಟ್ ಅಕೌಂಟ್ ಎರಡನ್ನೂ ಮಾಡಿಸ್ಕೊಂಡು, ಕರೆಂಟ್ ಅಕೌಂಟಲ್ಲಿ ಸ್ವಲ್ಪ ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಲಿಕ್ಕೆಲ್ಲ ಅವಕಾಶ ಹೆಚ್ಚಿರೋದ್ರಿಂದ ಬೇರೆ ಬೇರೆ ಅಕೌಂಟ್ಗಳಿಂದ ಇವನಿಗೆ ಬೇಕಾದ ಅಕೌಂಟ್ಗಳಿಗೆ ಹಣ ಹಾಕಿಸ್ಕೊಂಡು ಅದನ್ನು ಕ್ಯಾಶ್ ಆಗಿ ಕನ್ವರ್ಟ್ ಮಾಡಿಕೊಂಡು ಅಗತ್ಯ ಇರುವಂಥವ್ರ ನಡುವೆ ಇವನು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಿದ್ದು ನಮ್ಮ ಸದ್ಯದ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ಇನ್ನು ಆಳವಾದ ತನಿಖೆಯನ್ನು ಮಾಡಲಾಗುತ್ತೆ. ಮತ್ತು ಈ ಹಣದ ಟ್ರೇಲ್ ಏನಿದೆ, ಮತ್ತು ಈ ಮಾದಕ ವಸ್ತುಗಳ ಟ್ರೇಲ್ ಏನಿದೆ, ಅದೇ ರೀತಿ ಫೇಕ್ ಪಾನ್ ಕಾರ್ಡ್ ಮಾಡುವಂಥದ್ದು, ಆಧಾರ್ ಕಾರ್ಡ್ ಮಾಡುವಂಥ ನೆಟ್ವರ್ಕ್ ಏನಿದೆ, ಅದನ್ನೆಲ್ಲ ಭೇದಿಸುವಂಥ ಒಂದು ಕೆಲಸವನ್ನು ನಮ್ಮ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಒಂದು ಉತ್ತಮ ತಂಡ ಮಾಡಲಿದೆ. ಈ ಒಂದು ದಾಳಿ ಮಾಡೋದಕ್ಕೆ ಮಾಹಿತಿ ಸಂಗ್ರಹ ಮಾಡೋದರಲ್ಲಿ ನಮ್ಮ ಸೌತ್ ACP Chikmath ಅವರು, ಮತ್ತು ನಮ್ಮ ಟೌನ್ ಇನ್ಸ್ಪೆಕ್ಟರ್ ತಹಸೀಲ್ದಾರು ಮತ್ತು ಅವರ ಸಂಪೂರ್ಣ PSI ಸೇರಿದಂತೆ ಸಿಬ್ಬಂದಿಗಳ ಒಂದು ತಂಡ ತುಂಬ ಚುರುಕಾಗಿ, ಯಾಕಂದರೆ ನಿನ್ನೆ ಲೇಟ್ ಈವ್ನಿಂಗು ಬಂದಂಥ ಮಾಹಿತಿ ಅದನ್ನು ಯಾವುದೇ ಸಮಯ ವ್ಯರ್ಥ ಮಾಡ್ದಲೇ ಇಮಿಡಿಯೇಟಾಗಿ ಕಾರ್ಯಾಚರಣೆ ಮಾಡಿ ಕೆಲವೇ ಗಂಟೆಗಳಲ್ಲಿ ಭಾಳ ಒಂದು ದೊಡ್ಡ ಜಾಲವನ್ನು ಪತ್ತೆ ಮಾಡೋದರಲ್ಲಿ, ಕೃತ್ಯವನ್ನು ಪತ್ತೆ ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ. ಇದರಿಂದ ಇರುವಂಥ ಜಾಲವನ್ನು ಕೂಡ ಆದಷ್ಟು ಬೇಗ.
ವರದಿ ಈರಣ್ಣ ಗಣಾಚಾರಿ, TV20 Kannada news, Hubballi.